ಹಾಯ್ ಫ್ರೆಂಡ್ಸ್, ಯಾರ್ಯಾರೆಲ್ಲ ಟ್ವೆಂಟಿ ನೈನ್ತ್ ಡಿಸೆಂಬರ್ಗೆ K A S prelims exam ಬರೀತಿದ್ರ ಅವ್ರಿಗೆ ಒಂದು ಮೆಸೇಜ್ ಪಾಸ್ ಮಾಡಬೇಕು. Guys, put your heart and soul for next one more week. ಎಷ್ಟಾಗುತ್ತೆ ನಿಮ್ಮ ಕಡೆಯಿಂದ ಅದನ್ನು ನೀವು ರಿವಿಷನ್ ಮಾಡಿ. ಆಮೇಲೆ ಯಾವತ್ತೂ ಕೂಡ ನನಗೆ ಕಡಿಮೆ ಸಮಯ ಸಿಕ್ತು ಅಂತ ವಿಚಾರ ಮಾಡಬೇಡ್ರಿ. See, this is one exam which differentiate between a aspirant, a student to a K A S officer. ನೀವು ಇದನ್ನಾಗ್ಲಿಕ್ಕೇನೆ ವರ್ಷಾನ್ಗಟ್ಲೆ ಓದಿದ್ದೀರಾ, ಸಿಕ್ಕಾಪಟ್ಟೆ ಏನೇನೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದೀರಾ, ಬಹಳ ಕಷ್ಟಪಟ್ಟಿರ್ತೀರಾ. I know that as a student ನನಗೆ ಗೊತ್ತಿದೆ. ಬಟ್ ನೀವು ಏನು ಮಾಡಬೇಕು ಅಂದರೆ ಲಾಸ್ಟ್ ಒನ್ ವೀಕಲ್ಲಿ ಯಾವುದೇ ಕಾರಣಕ್ಕೂ ಕಾನ್ಸಂಟ್ರೇಷನ್ ನೀವು ಲಾಸ್ ಮಾಡ್ಕೋಬಾರ್ದು. ಫುಲ್ಲಿ ಕಾನ್ಸಂಟ್ರೇಟ್ ಆಗಿ. ಆ್ಯಂಡ್ ನಾನಂತೂ ನಾನು ಬೆಸ್ಟ್ ಕೊಡ್ತೀನಿ, ಅದು that is what in our hand, okay? ಅದರಿಂದನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಕೆ ಪಿ ಎಸ್ ಸಿ ಯಾವಾಗ ಎಕ್ಸಾಮ್ ಮಾಡುತ್ತೆ, ಮೇನ್ಸ್ ಯಾವಾಗ ಎಕ್ಸಾಮ್ ಮಾಡುತ್ತೆ, ಅದು ಮಾಡುತ್ತೆ, ಇದು ಮಾಡುತ್ತೆ. Don't think too much. Overthinking is definitely not good. I always believe live in present, okay? ಇವಾಗ ಏನು ಮಾಡ್ಬೋದು ನೀವು? ಟ್ವೆಂಟಿ ನೈನ್ತ್ಗೆ ನಡೆಯುವಂಥ ಎಕ್ಸಾಮ್ನ ಏನು ಮಾಡಿ ಕ್ರ್ಯಾಕ್ ಮಾಡ್ಬೋದು? That's it. Control which is controllable, okay? Mains exam ಯಾವಾಗಿದೆ, ಡೇಟ್ ಏನಿದೆ ನಮ್ಗೆ ಗೊತ್ತಿಲ್ಲ. ಬಟ್ ಪ್ರಿಲಿಮ್ಸ್ ಎಕ್ಸಾಮ್ ಆದಮೇಲೆ ನೀವೇನಾದರೂ ಅದನ್ನು ಕ್ಲಿಯರ್ ಮಾಡಿದರೆ, I am telling you, your mentality will change. You start preparing for mains. ಅದಕ್ಕೆ ಭಾಳ ಟೈಮ್ನು ಹಿಡಿಯೋದಿಲ್ಲ, ನಿಮ್ಮ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. And these are the things are there. And more than that, ನೀವು ಇವತ್ತು ಒಬ್ಬ ಸಾಮಾನ್ಯ ವಿದ್ಯಾರ್ಥಿ ಆಗಿರ್ಬೋದು, ಬಟ್ ನಿಮ್ಮನ್ನ ಒಂದು ಕೆ ಎ ಎಸ್ ಆಫೀಸರ್ನಾಗಿ ಮಾಡುವಂಥ ಒಂದು ಎಕ್ಸಾಮ್ ಇದು ಆಗಿದೆ. So that's why, guys, put your full effort. ನಿಮ್ಮ ಮೆಂಟಾಲಿಟಿ ಹೆಂಗಿರಬೇಕು? ನಾನು ಕೂಡ ಕೆಪೇಬಲ್ ಇದ್ದೀನಿ, ಬೇರೆದವ್ರು ಹೆಂಗೆ ಓದಿದ್ದಾರೆ ಹಾಗೆ ನಾನು ಕೂಡ ಓದಿದ್ದೀನಿ. ಹಾಂ ಸರ್, ಲಾಸ್ಟ್ ಮೂರು ತಿಂಗಳಿಂದ ಓದೋಕ್ಕಾಗಿಲ್ಲ, ಅದು ಆಗಿಲ್ಲ. No, don't worry about it. ಓದೋಕ್ಕಾಗಿಲ್ಲ ಅಲ್ವಾ? ಈಗ ಕೂಡ ನಿಮಗೆ ಸಮಯ ಇದೆ, just revise it. Already exam ಬರ್ದಿದ್ರಲ್ವಾ? ಅವಾಗೂ ಕೂಡ ಭಾಳ ಜನ ಚೆನ್ನಾಗೇ ಮಾಡಿದ್ರಿ, ಓಕೆ? ಸೊ ಭಾಳ ಜನ ಪಾಸ್ ಆಗ್ತಿದ್ರಿ. ಈಗೂ ಕೂಡ ಅದನ್ನೇ ಮೆಂಟಾಲಿಟಿನೇ ಇಟ್ಕೊಂಡೇ ಮಾಡಿ, ಓಕೆ? ಜಸ್ಟ್ ಒನ್ ವೀಕ್ ಏನೇನು ನೀವು ಓದಿದ್ರೆ, ಏನು ಹೊಸದು ಓದಕ್ಕೆ ಹೋಗ್ಬೇಡ್ರಿ. ಮೇಜರ್ ಥಿಂಗ್ಸ್ ಏನಿದಾವೆ, ಕರೆಂಟ್ ಅಫೇರ್ಸ್ಗೆ ಜಾಸ್ತಿ ಒತ್ತನ್ನು ಕೊಡ್ರಿ. ಸೊ ಆ ಥರ ನೀವು ಪ್ರಿಪೇರ್ ಮಾಡಿ friends. Don't give up, okay? Examination ಹಾಲ್ಗೆ ಹೋಗಿ ಲಾಸ್ಟ್ ಕ್ವಶನ್ ಓದೋವರೆಗೂ ನನಗೆ ಅದು ಬರೋದಿಲ್ಲ, ಇದು ಬರೋದಿಲ್ಲ ಅಂತ ಹೇಳ್ಬಿಟ್ಟು don't give up. Just keep practicing. Even ಒಂದು ಎರಡು ಎಕ್ಸಾಮ್ನ ಬರೀರಿ, ಯಾವುದೋ ಕೋಚಿಂಗ್ ಇನ್ಸ್ಟಿಟ್ಯೂಟ್ದು ಮಾಡೆಲ್ ಎಕ್ಸಾಮ್ಸ್ನ ತಗೊಳ್ರಿ, ಅದನ್ನು ಸಾಲ್ವ್ ಮಾಡಿರಿ. If you feel so model exams are very difficult, ನನಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇದ್ದಾವೆ ಹಂಗಂತ ಏನಾದರೂ ಅನಿಸಿದ್ರೆ ಅದನ್ನು ಬಿಡ್ರಿ. ಇಲ್ಲ, I am feeling okay, I can manage with model test ಅಂದರೆ ನೀವು ಅದನ್ನು ಮಾಡಿರಿ. ಇಲ್ಲ ಸರ್, ನಾನು ರಿವಿಷನ್ ಮಾಡ್ತೀನಿ, that will be better, like ನಾನು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ ನಿಮಗೆ ಅನಿಸಿದ್ರೆ ಮಾಡಿ. Because same strategy, ನನಗೇನು ಸ್ಟ್ರಾಟಜಿ ವರ್ಕೌಟ್ ಆಗುತ್ತೋ ಅದು ನಿಮಗೂ ವರ್ಕೌಟ್ ಆಗಬೇಕು ಅಂತ ಇಲ್ಲ. You can watch toppers video. ನೀವು ಬೇರೆ ಬೇರೆದವ್ರು ಏನು ಅಪ್ರೋಚ್ ಮಾಡಿದ್ದಾರೆ ನೀವು ನೋಡ್ಬೋದು. But it doesn't mean that whatever they did it, it will work for you people also. ಹಂಗೇನಿರೋದಿಲ್ಲ. You try yourself. ನಿಮ್ಮ ಒಂದು ಸ್ಟ್ರಾಟಜಿನ, ನಿಮ್ಮದೇ ಓನ್ ಸ್ಟ್ರಾಟಜಿನ ಮಾಡಿರಿ. ಪ್ರಿಲಿಮ್ಸ್ ಮುಗಿಸ್ಕೊಂಬರ್ರಿ. ಹಂಡ್ರೆಡ್ ಪರ್ಸೆಂಟ್ ಲೈಕ್ ಮೇನ್ಸ್ ಎಕ್ಸಾಮ್ಗೆ That ethics paper and mains, all the papers, even essay paper. Definitely we are there to guide you, okay? So help ಮಾಡೋಕೆ ಡೆಫಿನೆಟ್ಲಿ ಏನೇನು ಸಾಧ್ಯ ಆಗುತ್ತೆ ಅದನ್ನು ಮಾಡುತ್ತೆ. ಬಟ್ ನಾವು just one more week is there, and make sure that you are going to make it, means crack ಮಾಡ್ತಿದ್ದೀರಾ ಅಂತ ನಾನು ಅನ್ಕೋತೀನಿ. All the best. Don't take too much pressure. ನೀವು ಏನಾದರೂ ಪ್ರೆಷರ್ ತೊಗೊಂಡ್ರೆ ನಿಮಗೆ ಗೊತ್ತಿರುವಂಥ ಪ್ರಶ್ನೆಗಳನ್ನು ಕೂಡ ರಾಂಗ್ ಹಾಕಿ ಬರ್ತೀರಿ. ಅದಕ್ಕೆ ಯಾವುದೇ ರೀತಿಯಾದಂಥ ಆಸ್ಪದ ಕೊಡಬೇಡ್ರಿ. ನೆಗೆಟಿವ್ ಪೀಪಲಿಂದ ದೂರಿರಿ. ನೆಗೆಟಿವ್ ಯಾರಾದರೂ ಹೇಳಿದರೆ, ಇಲ್ಲ ಕೆ ಎ ಎಸ್ ಎಲ್ಲ ನಮ್ದು ಆಗೋದಿಲ್ಲ, ಇನ್ಫ್ಲುಯೆನ್ಸ್ ಬೇಕು, ದುಡ್ಡು ಬೇಕು, please stay away from such people. Yes, system ಒಳಗೆ ಎಲ್ಲನೂ ಕೂಡ ಮಿಕ್ಸ್ ಆಗೇ ಬರ್ತವೆ. ಬಟ್ ನಿಮಗೆ ಬೇಕಾಗಿದ್ದು ಒಂದು post, just focus on that. So ಅದ್ರ ಸಂಬಂಧ ಫೋಕಸ್ ಮಾಡಿರಿ and put eight to ten hours effort. ನಿಮ್ಮ ಕಡೆ ಆಗುತ್ತಾ? ಟೂ ಅವರ್ಸ್ ಎಕ್ಸ್ಟ್ರಾ ಆಗುತ್ತಾ? Yes, just put it, but it should be productive. ಸುಮ್ಮನೆ ನಾನು ಓದ್ತಾ ಇದ್ದೀನಿ, ಓದ್ತಾ ಇದ್ದೀನಿ ಅಂತ ಓದೋದಲ್ಲ, but just keep doing it and keep revising the things. Don't think about K P S C, because ಅದ್ರ ಸಂಬಂಧ ನೀವು ಏನಾದರೂ ಬೇರೆಯವ್ರ ಬಗ್ಗೆ, ಕೆ ಪಿ ಎಸ್ ಸಿ ಬಗ್ಗೆ ವಿಚಾರ ಮಾಡಿದರೆ ನಿಮಗೆ ಸಿಟ್ಟು ಬರುತ್ತೆ. ನಿಮಗೆ ಸಿಟ್ಟು ಬಂತು ಅಂದರೆ ನಿಮ್ಮ ಸಮಯ ಹಾಳಾಗುತ್ತೆ. Rather than doing that, put your full effort on papers, okay? ಓದಲಿಕ್ಕೆ, ಕರೆಂಟ್ ಅಫೇರ್ಸ್ಗೆ ಆ್ಯಂಡ್ ಮೇಜರ್ಲಿ ನೀವೇನಾದರೂ ನೋಟ್ಸ್ ಮಾಡ್ಕೊಂಡಿದ್ರೆ ಅದ್ರ ಮೇಲೆ ಎಫರ್ಟ್ ಹಾಕಿ, ಓಕೆ? ಅವುಗಳನ್ನೆಲ್ಲ ರಿವೈಸ್ ಮಾಡಿ. That is going to help you guys, okay? So ಅದರಿಂದ ಹಿಂಗೆ ಪ್ರಿಪೇರ್ ಮಾಡಿದರೆ ಒಳ್ಳೆಯದು ಅಂತ ನಾನು ನಿಮಗೆ ಒಂದು ಮೆಸೇಜ್ ಕೊಡಬೇಕಾಗಿತ್ತು. Thank you so much for listening the video. All the best for your preparation.